Hello, hi, good evening friends. ಇವತ್ತು 17 June 2017. ಇವತ್ತಿನ ಪ್ರಚಲಿತ ಘಟನೆಗಳನ್ನು ನಾವಿಲ್ಲಿ ಡಿಸ್ಕಸ್ ಮಾಡೋಣ. Let's start. Israel ಲೇಖಕರಾದ ಡೇವಿಡ್ ಗ್ರಾಸ್ಮನ್ಗೆ ಮ್ಯಾನ್ ಬೂಕರ್ ಪ್ರಶಸ್ತಿ. ಈ ವರ್ಷದ ಮ್ಯಾನ್ ಆಫ್ ಬೂಕರ್ ಇಂಟರ್ನ್ಯಾಷನಲ್ ಪ್ರಶಸ್ತಿಗೆ ಇಸ್ರೇಲ್ ಲೇಖಕರಾದ ಡೇವಿಡ್ ಗ್ರಾಸ್ಮನ್ ಅವರು ಪಾತ್ರರಾಗಿದ್ದಾರೆ. ಅವರ ಕಾದಂಬರಿ A Horse Walks into a Bar ಈ ಒಂದು ಕಾದಂಬರಿಗೆ ಈ ಗೌರವ ಸಂದಿದೆ. ಡೇವಿಡ್ ಗ್ರಾಸ್ಮನ್ ಅವರು ಮ್ಯಾನ್ ಆಫ್ ಬೂಕರ್ ಇಂಟರ್ನ್ಯಾಷನಲ್ ಪ್ರಶಸ್ತಿಗೆ ಆಯ್ಕೆಯಾದ ಮೊಟ್ಟ ಮೊದಲ ಇಸ್ರೇಲ್ ಲೇಖಕ ಎಂಬ ಒಂದು ಹೆಗ್ಗಳಿಕೆಗೆ ಪಾತ್ರರಾಗಿದ್ದಾರೆ. ಇವರ ಭಾಷಾಂತಕಾರ್ತಿ ಅಂದರೆ ಇವರ ಪುಸ್ತಕದ ಭಾಷಾಂತಕಾರ್ತಿಯಾದ ಟ್ರಾನ್ಸ್ಲೇಟರ್ ಆದ ಜೆಸಿಕಾ ಕೊಹೆನ್ ಅವರ ಜೊತೆಗೆ ಪ್ರಶಸ್ತಿಯ ಮೊತ್ತವನ್ನು ಹಂಚಿಕೊಂಡಿದ್ದಾರೆ. ವಿಶ್ವದಲ್ಲೇ ಅತಿ ಹೆಚ್ಚು ರವಾನೆ ಸ್ವೀಕರಿಸುವ ದೇಶ ಭಾರತ. ವಿಶ್ವಸಂಸ್ಥೆಯ ಅಂತಾರಾಷ್ಟ್ರೀಯ ಕೃಷಿ ಅಭಿವೃದ್ಧಿ ನಿಧಿ IFAD, International Fund for Agricultural Development, ಇವರು ಒಂದು ಅಧ್ಯಯನವನ್ನು ನಡೆಸಿದರೆ ಆ ಅಧ್ಯಯನ ಏನಂದರೆ One Family at a Time ಅದರ ಹೆಸರು, ಅಧ್ಯಯನದ ಹೆಸರು. ಇದರ ಮುಖ್ಯ ಉದ್ದೇಶ ಏನೆಂದರೆ, ಈ ಒಂದು ಅಧ್ಯಯನದ ಪ್ರಕಾರ ಏನಂದರೆ, ನೋಡಿ, ನಮ್ಮ ದೇಶದಿಂದ ಬೇರೆ ಬೇರೆ ದೇಶಗಳಲ್ಲಿ ಕೆಲಸವನ್ನು ಮಾಡ್ತಾರೆ. ಆ ಕೆಲಸ ಮಾಡಿದ ಮೇಲೆ ಅವರು ಹಣವನ್ನು ತಮ್ಮ ಮನೆಗೆ ಅಂದರೆ ಸ್ವದೇಶಕ್ಕೆ ಕಳಿಸ್ತಾರೆ. ಹಣವನ್ನು ಏನು ರವಾನೆ ಮಾಡ್ತಾರೆ ಡಾಲರಲ್ಲಿ. ಆ ಹಣ ಏನು ರವಾನೆ ಮಾಡಿದ್ರಲ್ಲಿ ನಮ್ಮ ಭಾರತ ವಿಶ್ವದಲ್ಲಿ ಮೊದಲನೇ ಸ್ಥಾನವನ್ನು ಪಡೆದುಕೊಂಡಿದೆ. ಅಂದರೆ ಇದರ ಅರ್ಥ ಏನಂದರೆ, ವಿಶ್ವದಲ್ಲೇ ಅತಿ ಹೆಚ್ಚು ರವಾನೆ ಸ್ವೀಕರಿಸುವ ದೇಶ ನಮ್ಮ ಭಾರತ. ಸೊ ಈ ಒಂದು ಮಾಹಿತಿಯನ್ನು ತಿಳಿದು ಬಂದಿದ್ದು One Family at a Time ಎಂಬ ಒಂದು ಅಧ್ಯಯನದ ಪ್ರಕಾರ. ಈ ಒಂದು ಅಧ್ಯಯನ ನಡೆಸಿದವರು ವಿಶ್ವಸಂಸ್ಥೆಯ ಅಂತಾರಾಷ್ಟ್ರೀಯ ಕೃಷಿ ಅಭಿವೃದ್ಧಿ ನಿಧಿ IFAD, International Fund for Agricultural Development. ಅಂತಾರಾಷ್ಟ್ರೀಯ ಕೃಷಿ ಅಭಿವೃದ್ಧಿ ನಿಧಿ IFAD, International Fund for Agricultural Development, ಇದು ಸ್ಥಾಪನೆಯಾಗಿದ್ದು 1977ರಲ್ಲಿ. ಇದು ವಿಶ್ವಸಂಸ್ಥೆಯ 13 ನಿರ್ದಿಷ್ಟ ಏಜೆನ್ಸಿಗಳ ಪೈಕಿ ಒಂದಾಗಿದೆ. ನಮ್ಮ ಭಾರತ ಕೂಡ ಸಹಿತ ಇದರ ಸದಸ್ಯತ್ವವನ್ನು ಪಡೆದುಕೊಂಡಿದೆ, ಈ ಒಂದು IFADಯ ಸದಸ್ಯತ್ವವನ್ನು. ಈ IFAD ವಿಶ್ವದಾದ್ಯಂತ ಅದರಲ್ಲಿ ಪ್ರಮುಖವಾಗಿ ಅಭಿವೃದ್ಧಿಶೀಲ ದೇಶಗಳ ಗ್ರಾಮೀಣ ಪ್ರದೇಶಗಳಲ್ಲಿ, ಅಂದರೆ ಡೆವಲಪ್ಡ್ ಕಂಟ್ರೀಸ್ಗಳ ಗ್ರಾಮೀಣ ವಿಲೇಜ್ಗಳಲ್ಲಿ, ಪ್ರದೇಶಗಳಲ್ಲಿ ಬಡತನ ಹಾಗೂ ಹಸಿವನ್ನು ತೊಡೆದು ಹಾಕುವ ಒಂದು ನಿಟ್ಟಿನಲ್ಲಿ IFAD ನಿರಂತರವಾಗಿ ಕೆಲಸವನ್ನು ಮಾಡ್ತಾ ಇದೆ. ಇದರ ಮುಖ್ಯ ಗುರಿ ಏನಂದರೆ, ಈ ಒಂದು IFAD ಅಂದರೆ ಗ್ರಾಮೀಣ ಪ್ರದೇಶದ ಬಡ ಜನರಿಗೆ ಶಕ್ತಿ ತುಂಬಿ ಅವರನ್ನು ಸಬಲೀಕರಿಸುವುದು, ಎಂಪವರ್ಮೆಂಟ್ ಮಾಡೋದು ಮತ್ತು ಅವರಿಗೆ ಭದ್ರತೆಯನ್ನು ಕೊಡೋದು, ಆಹಾರ ಭದ್ರತೆ ಅದು ಮತ್ತು ಅಧಿಕ ಆದಾಯ ಹಾಗೂ ಆಹಾರ ಭದ್ರತೆಯನ್ನು ಸುಧಾರಿಸಿಕೊಳ್ಳುವ ಒಂದು ಅಭಿವೃದ್ಧಿಶೀಲ ದೇಶಗಳ ಗ್ರಾಮೀಣ ಪ್ರದೇಶಗಳ ಜನರನ್ನ, ಅಂದರೆ ಈ ಗ್ರಾಮೀಣ ಪ್ರದೇಶಗಳಲ್ಲಿ ಏನು ಜನರಿದ್ದಾರೆ, ಅಭಿವೃದ್ಧಿಶೀಲ ದೇಶಗಳ ಗ್ರಾಮೀಣ ಪ್ರದೇಶಗಳ ಜನರು, ಅವರಲ್ಲಿ ಅಧಿಕ ಆದಾಯ ಹಾಗೂ ಆಹಾರ ಭದ್ರತೆಯನ್ನು ಸುಧಾರಿಸಿಕೊಳ್ಳೋಗೋಸ್ಕರ ಈ ಒಂದು IFAD ಏನು ಮಾಡ್ತಾರೆ, ಜನರಲ್ಲಿ ಸಶಕ್ತಗೊಳಿಸುವ ಒಂದು ಗುರಿ, ಅಂದರೆ ಅವರಿಗೆ ಎನ್ಕರೇಜ್ ಮಾಡೋದು, ಎಂಪವರ್ಮೆಂಟ್ ಮಾಡೋದು, ಆ ಒಂದು ಕಾರ್ಯವನ್ನು ಈ IFAD ಮಾಡ್ತಾ ಇದೆ. IFADಯನ್ನು ಎರಡು ಪ್ರಮುಖ ಆಡಳಿತ ಮಂಡಳಿಗಳು ಆಯ್ಕೆಯನ್ನು ಮಾಡ್ತವೆ. ಈ IFADಯನ್ನು ಎರಡು ಅಡ್ಮಿನಿಸ್ಟ್ರೇಟಿವ್ ಮಂಡಳಿಗಳು ಆಳ್ವಿಕೆಯನ್ನು ಮಾಡ್ತವೆ. ಒಂದು ಆಡಳಿತ ಮಂಡಳಿ, ಇನ್ನೊಂದು ಕಾರ್ಯಕಾರಿ ಮಂಡಳಿ. ಈ ಎರಡರಲ್ಲಿ ಆಡಳಿತ ಮಂಡಳಿ ಅತ್ಯುನ್ನತ ನೀತಿ ನಿರೂಪಣಾ ವ್ಯವಸ್ಥೆಯನ್ನು ಆಗಿರುತ್ತದೆ. ಸೊ IFAD ಇದರ ಒಂದು ಹೆಡ್ ಕ್ವಾರ್ಟರ್ಸ್ ಇರುವುದು ಗಿಲ್ಬರ್ಟ್ನಲ್ಲಿ. IFAD ಅಂದರೆ International Fund for Agricultural Development. ಚೀನಾದಿಂದ ಮೊಟ್ಟ ಮೊದಲ ಎಕ್ಸ್ರೇ ಬಾಹ್ಯಾಕಾಶ ಟೆಲಿಸ್ಕೋಪ್ಗೆ ಚಾಲನೆ. ಚೀನಾದವರು ಮೊಟ್ಟ ಮೊದಲನೇ ಬಾರಿಗೆ ಎಕ್ಸ್ರೇ ಬಾಹ್ಯಾಕಾಶ ಟೆಲಿಸ್ಕೋಪ್ಗೆ ಚಾಲನೆ ನೀಡಿದ್ದಾರೆ. ಈ ಒಂದು ಟೆಲಿಸ್ಕೋಪ್ ಏನಿದೆ ಇದು ಕಪ್ಪು ರಂಧ್ರಗಳ, ಪಲ್ಸರ್ಗಳ ಹಾಗೂ ಗಾಮಾ ಕಿರಣ ಸ್ಫೋಟಗಳನ್ನು ಅಧ್ಯಯನ ಮಾಡುವಲ್ಲಿ ಮಹತ್ವದ ಒಂದು ಪಾತ್ರ ವಹಿಸಲಿದಂತೆ. ಈ ಟೆಲಿಸ್ಕೋಪನ್ನು ಅವರು ಲಾಂಗ್ ಮಾರ್ಚ್ 4B rocket ಬಳಸಿಕೊಂಡು ಉಡಾವಣೆಯನ್ನು ಮಾಡಿದ್ದಾರೆ. ಉಡಾವಣೆ ಕೇಂದ್ರ ಜಿಕುವನ ಉಪಗ್ರಹ ಉಡಾವಣಾ ಕೇಂದ್ರದಿಂದ ಈ ಒಂದು ಎಕ್ಸ್ರೇ ಬಾಹ್ಯಾಕಾಶ ಟೆಲಿಸ್ಕೋಪನ್ನು ಅವರು ಉಡಾವಣೆ ಮಾಡಿದ್ದಾರೆ. ಇದರ ಒಂದು ಮುಖ್ಯ ಉದ್ದೇಶ ಏನೆಂದರೆ ಇದು ಕಪ್ಪು ರಂಧ್ರಗಳ, ಪಲ್ಸರ್ಗಳ ಹಾಗೂ ಗಾಮಾ ಕಿರಣ ಸ್ಫೋಟಗಳನ್ನು ಅಧ್ಯಯನ ಮಾಡುವಲ್ಲಿ ಸಹಕಾರಿಯನ್ನು, ಮಹತ್ವದ ಪಾತ್ರವನ್ನು ವಹಿಸಲಿದೆ ಅಂತ. ECOSOCಗೆ ಭಾರತ ಮರು ಆಯ್ಕೆ. ECOSOC ಅಂದರೆ Economic and Social Council. Economic and Social Council ಇದು ಒಂದು ವಿಶ್ವಸಂಸ್ಥೆಯ ಅಂಗಸಂಸ್ಥೆ. ವಿಶ್ವಸಂಸ್ಥೆಯ ಆರ್ಥಿಕ, ಸಾಮಾಜಿಕ ಹಾಗೂ ಪರಿಸರ ವಿಷಯಗಳ ಬಗೆಗಿನ ವಿವರಿಸುವ ಒಂದು ಪ್ರಮುಖ ಪಾತ್ರವನ್ನು, ಪ್ರಮುಖ ಕೆಲಸವನ್ನು, ಕಾರ್ಯವನ್ನು ಈ ಅಂಗಸಂಸ್ಥೆಯಾದ ಎಕನಾಮಿಕ್ ಆ್ಯಂಡ್ ಸೋಷಿಯಲ್ ಕೌನ್ಸಿಲ್ ಮಾಡುತ್ತದೆ. ಈ ECOSOC economic and social ಕೌನ್ಸಿಲ್ಗೆ ಆಯ್ಕೆ ಆಗಬೇಕಾದ್ರೆ ದೇಶದ ಒಟ್ಟು ಮತಗಳ ಪೈಕಿ ಮೂರನೇ ಎರಡರಷ್ಟು ಬಹುಮತ ಅಗತ್ಯವಿದೆ. ಈಗ ನಮ್ಮ ಭಾರತ ಇದಕ್ಕೆ ಆಯ್ಕೆಯಾಗಿದೆ, ಅಂದರೆ ಸದಸ್ಯತ್ವವನ್ನು ಪಡೆದುಕೊಂಡಿದೆ, ಮರು ಆಯ್ಕೆಯಾಗಿದೆ ಭಾರತ. ಈ ಒಂದು ಅಂಗಸಂಸ್ಥೆಯಲ್ಲಿ ಟೋಟಲಾಗಿ 54 ಮಂದಿ ಸದಸ್ಯರಿದ್ದಾರೆ. ವಿಶ್ವಸಂಸ್ಥೆಯ ಸಾಮಾನ್ಯ ಸಭೆಯಲ್ಲಿ ಈ ಸಂಸ್ಥೆಗೆ 54 ಸದಸ್ಯನ ಆಯ್ಕೆಯನ್ನು ಮಾಡಲಾಗ್ತದೆ. ಹೀಗೆ ಆಯ್ಕೆಯಾದ ದೇಶದ ಅಧಿಕಾರ ಅವಧಿ, ಯಾವ ದೇಶಗಳು ಈ ಒಂದು ಸಂಸ್ಥೆಗೆ ಆಯ್ಕೆಯನ್ನಾಗ್ತಾರೆ ಅವರ ಅಧಿಕಾರ ಅವಧಿ 3 ವರ್ಷಗಳಾಗಿರ್ತದೆ. ಟೋಟಲ್ ಆಗಿ 54 ಸ್ಥಾನಗಳಿದ್ದಾವೆ. ಅದರಲ್ಲಿ 14 ಸ್ಥಾನಗಳು ಆಫ್ರಿಕನ್ ದೇಶಗಳಿಗೆ ಮೀಸಲಾಗಿದೆ, 11 ಸ್ಥಾನಗಳು ಏಷ್ಯಾ ದೇಶಗಳಿಗೆ, 6 ಸ್ಥಾನಗಳು ಪೂರ್ವ ಯುರೋಪ್ ದೇಶಗಳಿಗೆ, 10 ಸ್ಥಾನಗಳು ಲ್ಯಾಟಿನ್ ಅಮೆರಿಕಾ ದೇಶಗಳಿಗೆ ಮತ್ತು ಕೆರಿಬಿಯನ್ ದೇಶಗಳಿಗೆ ಹಾಗೂ 13 ಸ್ಥಾನಗಳು ಪಶ್ಚಿಮ ಯುರೋಪ್ ಮತ್ತು ಇತರ ದೇಶಗಳಿಗೆ. ಟೋಟಲ್ ಆಗಿ 54 ಸ್ಥಾನಗಳನ್ನು ಇಡಲಾಗಿದೆ, ಮೀಸಲಿಡಲಾಗಿದೆ. ಅದರಲ್ಲಿ ನಮ್ಮ ಭಾರತ ಈ ಒಂದು ಸದಸ್ಯತ್ವವನ್ನು ಈ ಒಂದು ECOSOCಗೆ ಮರು ಆಯ್ಕೆ ಆಗಿದೆ.
ಎಕನಾಮಿಕ್ ಆ್ಯಂಡ್ ಸೋಷಿಯಲ್ ಕೌನ್ಸಿಲ್, ಆರ್ಥಿಕ ಮತ್ತು ಸಾಮಾಜಿಕ ಮಂಡಳಿ. ಈ ಆರ್ಥಿಕ ಮತ್ತು ಸಾಮಾಜಿಕ ಮಂಡಳಿ ಸುಸ್ಥಿರ ಅಭಿವೃದ್ಧಿಯನ್ನು ಪ್ರತಿಫಲಿಸುವ, ಅಂದರೆ ಸಸ್ಟೈನಬಲ್ ಡೆವಲಪ್ಮೆಂಟ್ಗೆ ಸಂಬಂಧಪಟ್ಟ ಒಂದು ಚರ್ಚೆಯನ್ನು ನಡೆಸುತ್ತೆ ಮತ್ತು ವಿನೂತನ ಚಿಂತನೆ ಮತ್ತು ಯೋಜನೆಗಳನ್ನು ಕೈಗೊಳ್ಳುತ್ತೆ. ಈ ಒಂದು ಸಂಸ್ಥೆ ವಿಶ್ವಸಂಸ್ಥೆಯ ಕೇಂದ್ರೀಯ ವೇದಿಕೆಯಾಗಿದೆ. ಈ ಒಂದು ಸಂಸ್ಥೆ ಏನಿದೆ ECOSC SOC, ಆರ್ಥಿಕ ಮತ್ತು ಸಾಮಾಜಿಕ ಮಂಡಳಿ, ಇದು ವಿಶ್ವಸಂಸ್ಥೆಯ ಪ್ರಮುಖ 6 ಅಂಗ ಸಂಸ್ಥೆಗಳಲ್ಲಿ ಒಂದಾಗಿದೆ. ಈ ಸಂಸ್ಥೆ ವಿಶ್ವಸಂಸ್ಥೆಯ ಸನ್ನದಿನ ಅನ್ವಯ ಇದನ್ನು ರಚಿಸಲಾಗಿದೆ. ಇದು ಆರ್ಥಿಕ, ಸಾಮಾಜಿಕ ಹಾಗೂ ಪರಿಸರಾತ್ಮಕ ವಿಷಯಗಳ ಬಗ್ಗೆ ಶಿಫಾರಸು ಮಾಡುವ ಒಂದು ಕಾರ್ಯವನ್ನು ಹೊಂದಿದೆ. ಅದೇ ರೀತಿ ಸಮನ್ವಯ ನೀತಿ ಪರಾಮರ್ಶೆ ಮತ್ತು ಸಂವಾದದ ಪ್ರಾಥಮಿಕ ಈ ಒಂದು ಸಂಸ್ಥೆಯಾಗಿದೆ. ಸೊ ಇದರ ಮುಖ್ಯ ಉದ್ದೇಶಗಳೇನೆಂದರೆ, ಈಗ ಹೇಳಿದ ಪ್ರಕಾರ ಆರ್ಥಿಕಕ್ಕೆ ಸಂಬಂಧಪಟ್ಟಂತೆ ಸಾಮಾಜಿಕ ಇರ್ಬೋದು, ಪರಿಸರಾತ್ಮಕ ವಿಷಯಗಳ ಬಗ್ಗೆ ಶಿಫಾರಸು ಮಾಡುತ್ತೆ, ಪರಾಮರ್ಶೆಗಳನ್ನು ಮಾಡುತ್ತೆ, ಅದರ ಬಗ್ಗೆ ಚರ್ಚೆಯನ್ನು ಮಾಡುತ್ತೆ ಮತ್ತು ವಿನೂತನ ಚಿಂತನೆಗಳನ್ನು ಕೈಗೊಳ್ಳುವಲ್ಲಿ ಈ ಒಂದು ಸಂಸ್ಥೆ ಬಹಳ ಮುಖ್ಯವಾದ ಒಂದು ಪಾತ್ರವನ್ನು ವಹಿಸುತ್ತೆ. ಅದೇ ರೀತಿ ಇಲ್ಲಿ ಆರ್ಥಿಕ, ಸಾಮಾಜಿಕ ಹಾಗೂ ಪರಿಸರಾತ್ಮಕ ಕ್ಷೇತ್ರಗಳ ಅಂಗಸಂಸ್ಥೆಗಳು ಮತ್ತು ತಜ್ಞರ ಸಮಿತಿಯ ಮೇಲ್ವಿಚಾರಣೆಯನ್ನು ಈ ಒಂದು ಸಂಸ್ಥೆ ನಡೆಸುತ್ತದಂತೆ. ಸೊ ಇದು ಆರ್ಥಿಕ ಮತ್ತು ಸಾಮಾಜಿಕ ಮಂಡಳಿ, ಎಕನಾಮಿಕ್ ಆ್ಯಂಡ್ ಸೋಷಿಯಲ್ ಕೌನ್ಸಿಲ್. ಈ ಒಂದು ಕೌನ್ಸಿಲ್ಗೆ ನಮ್ಮ ಭಾರತ ಮರು ಆಯ್ಕೆ ಆಗಿದೆ. ಭಯೋತ್ಪಾದನೆ ವಿರುದ್ಧ ಹೋರಾಟಕ್ಕೆ ಹೊಸ ವಿಶ್ವಸಂಸ್ಥೆ ಕಚೇರಿ ರಚನೆ. ನಮ್ಮ ದೇಶದಲ್ಲಿ ಇರ್ಬೋದು, ವಿಶ್ವಾದ್ಯಂತ ಇರ್ಬೋದು, ಭಯೋತ್ಪಾದನೆ ಇತ್ತೀಚೆಗೆ ಬಹಳ ಜಾಸ್ತಿ ಆಗಿದೆ. ಹಾಗಾಗಿ ಭಯೋತ್ಪಾದನೆ ವಿರುದ್ಧ ಹೋರಾಟಕ್ಕೆ ಹೊಸ ವಿಶ್ವಸಂಸ್ಥೆ ಕಚೇರಿ ರಚನೆ ಮಾಡಲು ವಿಶ್ವಸಂಸ್ಥೆಯ ಸಾಮಾನ್ಯ ಸಭೆಯಲ್ಲಿ ಒಪ್ಪಿಗೆಯನ್ನು ಇದಕ್ಕೆ ನೀಡಿದೆ. ಇದು ಸದಸ್ಯ ದೇಶಗಳಿಗೆ ವಿಶ್ವಸಂಸ್ಥೆಯ ಜಾಗತಿಕ ಭಯೋತ್ಪಾದನೆ ವಿರೋಧಿ ಕಾರ್ಯತಂತ್ರವನ್ನು ಅನುಷ್ಠಾನಗೊಳಿಸುವ ಒಂದು ನೆರವು ನೀಡಲಿದೆಯಂತೆ. ಅಂದರೆ ಭಯೋತ್ಪಾದನೆ ವಿರುದ್ಧ ಹೋರಾಟಕ್ಕೋಸ್ಕರ ಒಂದು ಹೊಸ ಸಂಸ್ಥೆಯನ್ನು, ಹೊಸ ಕಚೇರಿಯನ್ನು ವಿಶ್ವಸಂಸ್ಥೆ ರಚನೆಯನ್ನು ಮಾಡ್ತದೆ. ಅದಕ್ಕೆ ಒಪ್ಪಿಗೆಯನ್ನು ದೊರೆತಿದೆ. ಇದು ವಿಶ್ವದಾದ್ಯಂತ ಭಯೋತ್ಪಾದನಾ ವಿರೋಧಿ ಕಾರ್ಯತಂತ್ರವನ್ನು ಅನುಷ್ಠಾನಗೊಳಿಸುವ ಒಂದು ನೆರವನ್ನು ಈ ಒಂದು ಹೊಸ ಕಚೇರಿ ನೀಡುತ್ತದಂತೆ. ಭಯೋತ್ಪಾದನೆ ವಿರುದ್ಧ ಹೋರಾಟಕ್ಕೆ ಏನು ಕಚೇರಿಯನ್ನು ವಿಶ್ವಸಂಸ್ಥೆ ರಚನೆಯನ್ನು ಮಾಡ್ತದೆ, ಅದರ ಪ್ರಮುಖ 5 ಕಾರ್ಯಗಳನ್ನು ಇದ್ದಾವೆ. ಅವು ಯಾವ್ಯಾವ ಅಂದರೆ, ವಿಶ್ವಸಂಸ್ಥೆಯ ವ್ಯವಸ್ಥೆಯಲ್ಲಿ ಅಂದರೆ ವಿಶ್ವಸಂಸ್ಥೆಯ ಅಡಿಯಲ್ಲಿ ಎಲ್ಲ ದೇಶಗಳ ಭಯೋತ್ಪಾದನೆ ವಿರೋಧಿ ಹೋರಾಟ, ಭಯೋತ್ಪಾದನೆ ವಿರೋಧನ ಮಾಡೋಕ್ಕೆ ಏನು ಹೋರಾಟ ನಡೆಸ್ತಾರೆ, ಆ ಒಂದು ಹೋರಾಟಕ್ಕೆ ನಾಯಕತ್ವವನ್ನು ಒದಗಿಸುವುದು ಮತ್ತು ಎಲ್ಲ 38 ಭಯೋತ್ಪಾದನಾ ವಿರೋಧಿ ಅನುಷ್ಠಾನ ಕಾರ್ಯಪಡೆಗಳ, ಅಂದರೆ ಯಾರ್ಯಾರು ಈ ಒಂದು ಭಯೋತ್ಪಾದನಾ ವಿರೋಧಿ ಅಲ್ಲಿ ಕಾರ್ಯಪಡೆಗಳು ಏನು ಯಾರು ಪಾಲ್ಗೊಳ್ತಾರೆ ಅವರ ನಡುವೆ ಸಮನ್ವಯ ಹಾಗೂ ಒಗ್ಗಟ್ಟನ್ನು ತರುವುದು ಮತ್ತು ಜಾಗತಿಕವಾಗಿ ಭಯೋತ್ಪಾದನಾ ವಿರೋಧಿ ಕಾರ್ಯತಂತ್ರದ ಪ್ರಮುಖ 4 ಸ್ತಂಭಗಳನ್ನು ಸಮತೋಲಿತ ವಿಧಾನದಲ್ಲಿ ಅಂದರೆ ಈಕ್ವಾಲಿಟಿಯಲ್ಲಿ ಎಲ್ಲ ದೇಶಗಳನ್ನ ಅನುಷ್ಠಾನಗೊಳಿಸುವುದಕ್ಕೆ ಖಚಿತವನ್ನು ಪಡಿಸುವುದು.
ಸೊ ಹಾಗಾಗಿ ಇದರಿಂದ ಏನಾಗುತ್ತೆ, ನಮ್ಮ ಭಾರತದಲ್ಲಿ ಏನು ಭಯೋತ್ಪಾದನೆ ಇದೆ ಅದನ್ನು ಗ್ರ್ಯಾಜುವಲ್ ಆಗಿ ನಾವು ಡಿಕ್ರೀಸನ್ನು ಮಾಡ್ಬೋದು. ಸೊ ಈ ಭಯೋತ್ಪಾದನಾ ವಿರೋಧಿ ಸಾಮರ್ಥ್ಯ ಮತ್ತು ಸಾಮರ್ಥ್ಯ ಅಭಿವೃದ್ಧಿ ಅಂದರೆ ಅದರ ಒಂದು ಕೆಪಾಸಿಟಿಯನ್ನು ಹೆಚ್ಚಿಗೊಳಿಸುವುದಕ್ಕೆ ಹಲವಾರು ವ್ಯವಸ್ಥೆಗಳ ಒಂದು ಕಾರ್ಯಗಳನ್ನು ಬಲಗೊಳಿಸುವುದು ಈ ಒಂದು ಕಚೇರಿಯ ಮುಖ್ಯ ಕಾರ್ಯ. ಅದೇ ರೀತಿ ವಿರೋಧಿ ಪ್ರಯತ್ನಗಳ ದೃಷ್ಟಿಕೋನ ಇರ್ಬೋದು, ಪ್ರತಿಪಾದನೆ, ಸಂಪನ್ಮೂಲ ಕ್ರೋಢೀಕರಣ ಸ್ಥಿತಿಯನ್ನು ಸುಧಾರಿಸುವುದು ಈ ಒಂದು ವಿಶ್ವಸಂಸ್ಥೆಯ ಕಚೇರಿಯ ಹೊಸ ಕಚೇರಿಯ ಒಂದು ಕಾರ್ಯ. ಭಾರತದ ಮೂಲಸೌಕರ್ಯ ನಿಧಿಗೆ AIIB ಇಂದ 150 ದಶಲಕ್ಷ ಡಾಲರ್. AIIB ಅಂದರೆ Asian Infrastructure Investment Bank, Asian ಮೂಲಸೌಕರ್ಯ ಹೂಡಿಕೆ ಬ್ಯಾಂಕ್. ಇದು ಚೀನಾ ನೇತೃತ್ವದ ಬ್ಯಾಂಕ್. ಈ ಬ್ಯಾಂಕು ನಮ್ಮ ಭಾರತದ ಮೂಲಸೌಕರ್ಯ ನಿಧಿಗೆ 150 ದಶಲಕ್ಷ ಡಾಲರ್ ಇಕ್ವಿಟಿ ಹೂಡಿಕೆ ಸಾಲವನ್ನು ಮಂಜೂರು ಮಾಡಿದೆ. ಇಕ್ವಿಟಿ ಹೂಡಿಕೆ ಅಂದರೆ, ಇಕ್ವಿಟಿ ಇನ್ವೆಸ್ಟ್ಮೆಂಟ್ ಅಂದರೆ, ಫಾರ್ ಎಕ್ಸಾಂಪಲ್ ಒಂದು ಕಂಪ್ನಿ ತೊಗೊಂಡ್ರಿ, ನಿಮಗೆ ಒಂದು ಕಂಪ್ನಿಯನ್ನು ಹಾಕಬೇಕಾದ್ರೆ ನಿಮಗೆ ಹಣ ಬೇಕು. ಸೊ ಅವಾಗ ಏನು ಮಾಡ್ತೀರಿ ನೀವು, ಶೇರ್ ಮುಖಾಂತರ ಹಣವನ್ನು ನೀವು ಬೈ ಮಾಡ್ತೀರಿ. ಶೇರನ್ನು ಬೈ ಮಾಡಿ ನಿಮ್ಮ ಕಡೆ ಅದು ಹೋಲ್ಡ್ ಮಾಡಿ ಇಟ್ಕೊಳ್ತೀರಿ. ನೆಕ್ಸ್ಟ್ ಮ್ಯಾಚುರಿಟಿ ಪೀರಿಯಡ್ ಆದ ಕೂಡಲೇ ಅಂದರೆ ನಿಮಗೆ ಪ್ರಾಫಿಟ್ ಆಯ್ತಂದರೆ ಆ ಪ್ರಾಫಿಟನ್ನು ನೀವು ಇಕ್ವಿಟಿ ಆಗಿ ಅಂದರೆ ಈಕ್ವಲ್ ಆಗಿ ಡಿವೈಡ್ ಮಾಡಿ ಅದು ವಾಪಸ್ಸನ್ನು ನೀವು ಆ ಒಂದು ಯಾರು ಇನ್ವೆಸ್ಟ್ ಮಾಡಿರ್ತಾರೆ, ಯಾರ ಕಡೆ ನೀವು ಬೈ ಮಾಡಿರ್ತೀರಿ ಅವರಿಗೆ ಕೊಡ್ಬೋದು. ಸೊ ಅದಕ್ಕೆ ಇಕ್ವಿಟಿ ಹೂಡಿಕೆ ಅಂತ ಕರೀತಾರೆ. ಸೊ ಚೀನಾ ನೇತೃತ್ವದ ಏಷ್ಯನ್ ಮೂಲಸೌಕರ್ಯ ಹೂಡಿಕೆ ಬ್ಯಾಂಕ್ AIB ಇವರು ನಮ್ಮ ಭಾರತದ ಮೂಲಸೌಕರ್ಯಕ್ಕೆ 150 ದಶಲಕ್ಷ ಡಾಲರ್ ಇಕ್ವಿಟಿ ಹೂಡಿಕೆ ಸಾಲವನ್ನು ಮಂಜೂರು ಮಾಡಿದೆ. ಇದು ಖಾಸಗಿ ಯೋಜನೆಗಳಿಗೆ ಬ್ಯಾಂಕ್ ನೀಡಿದ ಮೊಟ್ಟ ಮೊದಲ ಇಕ್ವಿಟಿ ಹೂಡಿಕೆಯಾಗಿದೆ. So AIIB Asian Infrastructure Investment Bank ಇದು ಒಂದು ಬಹುಪಕ್ಷೀಯ ಅಭಿವೃದ್ಧಿ ಬ್ಯಾಂಕ್. ಇದು ಚೀನಾದ ಬೆಂಬಲದೊಂದಿಗೆ, ಚೀನಾದ ಒಂದು ಸಹಕಾರದೊಂದಿಗೆ ಇದು ಆರಂಭ ಮಾಡಲಾಗಿದೆ ಮತ್ತು ಇದು ವಿಶ್ವ ಬ್ಯಾಂಕ್ ಮತ್ತು ಏಷ್ಯನ್ ಅಭಿವೃದ್ಧಿ ಬ್ಯಾಂಕ್ನ ಪ್ರತಿಸ್ಪರ್ಧಿ ಬ್ಯಾಂಕ್ ಇದು ಎಂದು ಬಿಂಬಿಸಲಾಗಿದೆ. ಸೊ 2016 ಜನವರಿಯಲ್ಲಿ ಈ ಒಂದು ಬ್ಯಾಂಕ್ ಕಾರ್ಯಾರಂಭವನ್ನು ಸ್ಟಾರ್ಟ್ ಮಾಡಿದೆ ಮತ್ತು ಏಷ್ಯಾ ಪೆಸಿಫಿಕ್ ಪ್ರದೇಶಗಳಲ್ಲಿ, ಏಷ್ಯಾ ಮತ್ತು ಪೆಸಿಫಿಕ್ ಪ್ರದೇಶಗಳಲ್ಲಿ ಏನು ಪ್ಲೇಸಸ್ ಬರ್ತವೆ ಪ್ರದೇಶಗಳಲ್ಲಿ, ಅಲ್ಲಿ ಇಂಧನ, ಸಾರಿಗೆ, ನಗರ ನಿರ್ಮಾಣ, ಸರಕು ಸಾಗಾಣಿಕೆ, ಶಿಕ್ಷಣ ಹಾಗೂ ಆರೋಗ್ಯ ಸೇರಿದಂತೆ ಮೂಲಸೌಕರ್ಯ ಯೋಜನೆಗಳಿಗೆ ನೆರವು ನೀಡೋಗೋಸ್ಕರ ಈ ಒಂದು ಏಷ್ಯನ್ ಇನ್ಫ್ರಾಸ್ಟ್ರಕ್ಚರ್ ಇನ್ವೆಸ್ಟ್ಮೆಂಟ್ ಬ್ಯಾಂಕ್ ಅಲ್ಲಿ ಅದು ರಚನೆಯಾಗಿದೆ ಮತ್ತು ಅದರ ಒಂದು ಮುಖ್ಯ ಗುರಿ. ಸೊ AIBಯನ್ನು ಅಧಿಕೃತವಾಗಿ ಇದರಲ್ಲಿ 57 ಸದಸ್ಯ ದೇಶಗಳನ್ನು ಸಂಸ್ಥಾಪನಾ ಸದಸ್ಯ ದೇಶಗಳಾಗಿ ಸೇರಿಸಿಕೊಳ್ಳುವ ಮೂಲಕ ಆರಂಭಿಸಲಾಗಿದೆ. ಅಂದರೆ ಸ್ಟಾರ್ಟಿಂಗ್ ಯಾವಾಗಿದು Asian Infrastructure Investment Bank start ಆಗ್ತಿತ್ತು, ಅವಾಗ 57 ಸದಸ್ಯ ದೇಶಗಳನ್ನು ಹೊಂದ್ಕೊಂಡು ಇದು ಸಂಸ್ಥಾಪನೆ ಆಗಿತ್ತು, ಸ್ಥಾಪನೆಯಾಗಿತ್ತು. ಈಗ ಟೋಟಲ್ ಆಗಿ ಅದರಲ್ಲಿರೋದು 52 ಸದಸ್ಯ ದೇಶಗಳು. ಅಂದರೆ ಈ ಬ್ಯಾಂಕ್ನ ಮೆಂಬರ್ಶಿಪ್ ಇರೋದು 52 ಕಂಟ್ರೀಸ್. ಸೊ ಇದರ ಅಧಿಕೃತ ಬಂಡವಾಳ 100 ಶತಕೋಟಿ ಅಮೆರಿಕನ್ ಡಾಲರ್. ಇದರ ಈ ಬ್ಯಾಂಕಿನ ಒಂದು ಕೇಂದ್ರ ಕಚೇರಿ ಇರೋದು ಬೀಜಿಂಗ್ನಲ್ಲಿ.
ಮತದಾನದ ಹಂಚಿಕೆ, ವೋಟಿಂಗ್ ಡಿಸ್ಟ್ರಿಬ್ಯೂಷನ್ ನೋಡೋಣ. ಚೀನಾ ಅತ್ಯಧಿಕ ಷೇರು ಬಂಡವಾಳ ಹೊಂದಿದ ಒಂದು ದೇಶ. ಅದರ ಹತ್ರ 26.06% ವೋಟಿಂಗ್ ಷೇರುಗಳಿದ್ದಾವಂತೆ. ಭಾರತ ಎರಡನೇ ಅತಿ ದೊಡ್ಡ ಷೇರು ಬಂಡವಾಳ ಹೂಡಿದ ದೇಶವಾಗಿದೆ. ಅಂದರೆ ಮೊದಲನೇ ಸ್ಥಾನ ಚೀನಾ ಇದೆ ಈ ಒಂದು ಬಂಡವಾಳ ಹೂಡಿಕೆಯಲ್ಲಿ ಮತ್ತು ಅದರ ಬರೀ 26.06% ವೋಟಿಂಗ್ ಶೇರುಗಳಿದ್ದಾವೆ. ನೆಕ್ಸ್ಟ್ ಇರೋದು ನಮ್ಮ ಭಾರತ ಎರಡನೇ ಸ್ಥಾನದಲ್ಲಿ. ನೆಕ್ಸ್ಟ್ ಅದರ ನಂತರ ರಷ್ಯಾ. ರಷ್ಯಾದ ಪಾಲು 5.93% ಆಗಿದಂತೆ. ಜರ್ಮನಿ 4.5% ಮತದಾನ ಹೊಂದಿದೆ, ಅದು ನಾಲ್ಕನೇ ಸ್ಥಾನದಲ್ಲಿ. ಸೊ ಮೊದಲನೇ ಸ್ಥಾನ ಇರೋದು ಚೀನಾ, ಎರಡನೇ ಸ್ಥಾನ ಇರೋದು ಭಾರತ ಈ ಒಂದು ಷೇರು ಬಂಡವಾಳ ಹೂಡಿಕೆಯಲ್ಲಿ, ಮತ್ತು ಮೂರನೇ ಸ್ಥಾನ ರಷ್ಯಾ, ಕೊನೆಯಲ್ಲಿ ಜರ್ಮನಿ. ಆಸ್ಕರ್ ಪ್ರಶಸ್ತಿ ಪುರಸ್ಕೃತ ಹಾಲಿವುಡ್ನ ನಿರ್ದೇಶಕರಾದ ಜಾನ್ ಜಿ ಅವಿಲ್ಸನ್ ಇವರ ನಿಧನವಾಗಿದೆ. ಇವರು ಅತ್ಯುತ್ತಮ ನಿರ್ದೇಶನ ಮಾಡಿದ ಎರಡು ಚಿತ್ರಗಳಿದ್ದಾವೆ. ಒಂದು ರಾಕಿ, ಇನ್ನೊಂದು the karate kid. Rakhi ಇದು 1997ರಲ್ಲಿ ತೆರೆ ಕಾಣಿತು ಮತ್ತು ಹೆಚ್ಚು ಜನಪ್ರಿಯತೆ ಗಳಿಸಿತ್ತು. ಈ ವರ್ಷದಲ್ಲಿ ಇವರಿಗೆ ಉತ್ತಮ ಚಿತ್ರ ಹಾಗೂ ನಿರ್ದೇಶನ ಹಾಗೂ ಸಂಕಲನಕ್ಕೆ ಇವರಿಗೆ ಆಸ್ಕರ್ ಪ್ರಶಸ್ತಿಯನ್ನು ಲಭಿಸಿದೆ. ಈ ರಾಕಿ ಚಿತ್ರ ಏನಿದೆ ಇದು 10 ಲಕ್ಷ ರೂಪಾಯಿ ಬಜೆಟ್ನಲ್ಲಿ ಮಾತ್ರ ರೆಡಿಯಾಗಿ ಕೇವಲ 28 ದಿನಗಳಲ್ಲಿ ಆ ಒಂದು ಹಣವನ್ನು ಹಿಂಪಡೆಯಿತು. ಈ ಚಿತ್ರದ ಯಶಸ್ಸಿಗೆ ಇವರಿಗೆ ಈ ಒಂದು ಪ್ರಶಸ್ತಿಯನ್ನು ಕೊಡಲಾಗಿತ್ತು, ಅದು ಆಸ್ಕರ್ ಪ್ರಶಸ್ತಿ. ಮತ್ತೆ ಈ ಚಿತ್ರದ ಯಶಸ್ಸಿನ ನಂತರ ರಾಕಿ 5 ಸರಣಿ ಚಿತ್ರಗಳ ತೆರೆ ಕಂಡುವಂತೆ. ಅದೇ ರೀತಿ 1989ರಲ್ಲಿ the karate kid ಚಿತ್ರ ಬಿಡುಗಡೆಯಾಗಿ ಹೆಚ್ಚು ಯಶಸ್ಸನ್ನು ಗಳಿಸಿತು. ಅಂದರೆ ಹಾಲಿವುಡ್ನ ನಿರ್ದೇಶಕರಾದ ಜಾನ್ ಜಿ ಅವಿಲ್ಸನ್ ಅವರ 7 ಚಿತ್ರಗಳು, ಒಂದು ರಾಕಿ, ಇನ್ನೊಂದು the karate kid ಚಿತ್ರ. ಎರಡು ಚಿತ್ರಗಳು ಅತ್ಯಂತ ಜನಪ್ರಿಯತೆಯನ್ನು ಗಳಿಸಿದವು ಮತ್ತು ರಾಕಿ ಚಿತ್ರಕ್ಕೆ ಇವರಿಗೆ ಆಸ್ಕರ್ ಪ್ರಶಸ್ತಿಯನ್ನು ದೊರೆಯಿತು. ಈಗ ಅವರ ನಿಧನವಾಗಿದೆ. ಸೊ ನೆನ್ಪಿಟ್ಕೊಳ್ಳೋದೇನೆಂದರೆ ಯಾವ ಒಂದು ಚಿತ್ರಕ್ಕೆ ಈ ಹಾಲಿವುಡ್ ನಿರ್ದೇಶಕರಾದ ಜಾನ್ ಜಿ ಅವಿಲ್ಸನ್ ಅವರಿಗೆ ಆಸ್ಕರ್ ಪ್ರಶಸ್ತಿಯನ್ನು ದೊರೆತಿತ್ತು ಅಂತ ಕ್ವಶನ್ ಕೇಳ್ಬೋದು, ಅದು ರಾಕಿ ಚಿತ್ರಕ್ಕೆ. May 2017 was the second hottest month. May 2017 ಎರಡನೇ ಅತ್ಯಂತ ಉಷ್ಣತೆ ಹೊಂದಿರುವ ತಿಂಗಳು. ನಾಸಾದ ಪ್ರಕಾರ ಈ ಒಂದು ಮಾಹಿತಿ ತಿಳಿದು ಬಂದಿದೆ. ಅದು 137 ವರ್ಷಗಳಲ್ಲಿ ಇಂಥ ಒಂದು ರೆಕಾರ್ಡ್ ಮೊಟ್ಟ ಮೊದಲನೇ ಬಾರಿಗೆ ಆಗಿದಂತೆ. ಇದಕ್ಕಿಂತ ಮುಂಚೆ 2016ರ ಮೇಯಲ್ಲಿ 0.93 ಡಿಗ್ರಿ ಸೆಲ್ಸಿಯಸ್, ಅಂದರೆ ನಾರ್ಮಲ್ ಏನು ಮೀನ್ ಟೆಂಪರೇಚರ್ ಏನಿರುತ್ತೆ ಅದಕ್ಕಿಂತ 0.93 ಡಿಗ್ರಿ ಸೆಲ್ಸಿಯಸ್ ಜಾಸ್ತಿ ಉಷ್ಣತೆಯನ್ನು ಕಂಡುಬಂದಿತ್ತು, ಅದು ಮೇ 2016ರಲ್ಲಿ. ಇದರಿಂದ ದೇಶದಲ್ಲಿ ಒಟ್ಟಿನಲ್ಲಿ ವಿಶ್ವದಾದ್ಯಂತ ಮೊಟ್ಟ ಮೊದಲ ಬಾರಿಗೆ ಫಸ್ಟ್ ಹಾಟೆಸ್ಟ್ ಮಂತ್ ಇರೋದು ಅದು ಮೇ 2016 ರೆಕಾರ್ಡ್ ಆಗಿತ್ತು. ಈ ವರ್ಷ ಎರಡನೇ ಅತ್ಯಂತ ಹೆಚ್ಚು ಹೊಂದಿರುವ ತಿಂಗಳು ಅದು ಮೇ 2017.
ನಾಸಾದ Goddard Institute for Space Studies ಇವರು ಪ್ರತಿ ತಿಂಗಳು ಈ ಜಾಗತಿಕ ತಾಪಮಾನದ ಒಂದು ಅನಾಲಿಸಿಸ್ ಅನ್ನ ಮಾಡ್ತಾರೆ. ಆ ಒಂದು ಮಾಹಿತಿಯನ್ನು ಮತ್ತೆ ವರದಿಯನ್ನು ಬಿಡುಗಡೆ ಮಾಡ್ತಾರೆ. ಅದು ಪ್ರತಿ ತಿಂಗಳಿಗೆ ಅಂದರೆ 6300 ಮೆಟ್ರಲಾಜಿಕಲ್ ಸ್ಟೇಷನ್ಗಳಿಂದ ಮಾಹಿತಿಯನ್ನು ಪಡೆದುಕೊಂಡು, ಡಾಟಾನ ಪಡೆದುಕೊಂಡು ಈ ಒಂದು ಅನಾಲಿಸಿಸ್ನ, ಟೆಂಪರೇಚರ್ ಅನಾಲಿಸಿಸ್ನ ಗ್ಲೋಬಲ್ ಅಂದರೆ ಜಾಗತಿಕವಾಗಿ ಮಾಡಿ ವರದಿಯನ್ನು ಕೊಡ್ತಾರೆ. ಆ ವರದಿಯಿಂದ ಏನು ತಿಳಿದು ಬಂದಿದೆ ನಮಗೆ ಅಂದರೆ 2017ರ ಮೇ ಸೆಕೆಂಡ್ ಹಾಟೆಸ್ಟ್ ಮಂತ್, ಅತಿ ಹೆಚ್ಚು, ಎರಡನೇ ಅತಿ ಹೆಚ್ಚು ಉಷ್ಣತೆ ಹೊಂದಿರುವ ತಿಂಗಳು. ಹೆಲ್ಮುತ್ ಕೋಲ್ ಇವರು ಮಾಜಿ ಜರ್ಮನ್ ಚಾನ್ಸಲರ್, ಇವರ ನಿಧನವಾಗಿದೆ. ಇವರನ್ನ ಫಾದರ್ ಆಫ್ ಜರ್ಮನ್ ಯೂನಿಫಿಕೇಶನ್ ಅಂತ ಕರೀತಾರೆ. ಯಾಕಂದರೆ ಜರ್ಮನನ್ನ ಯೂನಿಫಿಕೇಶನ್ ಮಾಡೋದ್ರಲ್ಲಿ, ರೀಯುನಿಫಿಕೇಶನ್ ಮಾಡೋದ್ರಲ್ಲಿ ಇವರ ಪಾತ್ರ ಬಹಳ ದೊಡ್ಡದು. ಹಾಗಾಗಿ ಇವರನ್ನ ಫಾದರ್ ಆಫ್ ಜರ್ಮನ್ ಯೂನಿಫಿಕೇಶನ್ ಅಂತ ಕರೀತಾರೆ. ಅದೇ ರೀತಿ ಜರ್ಮನ್ನಲ್ಲಿ ಯೂರೋನ ಇಂಟ್ರೊಡ್ಯೂಸ್ ಮಾಡಿದರು, ಕರೆನ್ಸಿಯನ್ನು, ಯೂರೋ ಕರೆನ್ಸಿನ ಇಂಟ್ರೊಡ್ಯೂಸ್ ಮಾಡಿದವರು ಹೆಲ್ಮುತ್ ಕೌಲ್. 2017ರ World Elder Abuse Awareness Day ಅನ್ನು ಆಚರಣೆ ಮಾಡೋದು ಜೂನ್ 15ರಂದು. ಪ್ರತಿ ವರ್ಷ ಜೂನ್ 15ರಂದು ವರ್ಲ್ಡ್ ಎಲ್ಡರ್ ಅಬ್ಯೂಸ್ ಅವೇರ್ನೆಸ್ ಡೇನ ಆಚರಣೆ ಮಾಡ್ತಾರೆ. IIT Kanpur ಅವರು PT Usha ಅವರಿಗೆ ಡಾಕ್ಟರೇಟ್ ಡಿಗ್ರಿಯನ್ನು ಕೊಡ್ತಾ ಇದ್ದಾರೆ, ಕಾನ್ಫರನ್ನು ಮಾಡ್ತಾ ಇದ್ದಾರೆ. 2017ರ ಗ್ಲೋಬಲ್ ಇನ್ನೋವೇಷನ್ ಇಂಡೆಕ್ಸಲ್ಲಿ ನಮ್ಮ ಭಾರತ ರ್ಯಾಂಕ್ ಪಡ್ಕೊಂಡಿರೋದು 60ನೇ ರ್ಯಾಂಕ್. 2017ರ ಮ್ಯಾನ್ ಬೂಕರ್ ಇಂಟರ್ನ್ಯಾಷನಲ್ ಪ್ರೈಸ್ ಪ್ರಶಸ್ತಿಯನ್ನು ಪಡೆದುಕೊಂಡವರು ಡೇವಿಡ್ ಗ್ರಾಸ್ಮನ್. ಡೇವಿಡ್ ಗ್ರಾಸ್ಮನ್ ಅವರು ಇಸ್ರೇಲ್ದವರು. ಇದರ ಬಗ್ಗೆ ನಾನು ಆಲ್ರೆಡಿ ಡಿಸ್ಕಸ್ ಅನ್ನ ಮಾಡಿದ್ದೇನೆ. World Summit on Information Society Forum ಇದು 2017 ಇದು ನಡೀತಾ ಇದ್ರು. ಅಂದರೆ ಯಾವ ಸಿಟಿ ಹೋಸ್ಟ್ ಮಾಡ್ತಾ ಇದೆ ಅಂದರೆ ಜೆನೆವಾ, ಸ್ವಿಟ್ಜರ್ಲೆಂಡ್ನ Geneva World Summit on Information Society Forum ಅನ್ನ ಹೋಸ್ಟ್ ಮಾಡ್ತಾ ಇದ್ದಾರೆ. United Nations Economic and Social Council ಇದು ಇರೋದು ನ್ಯೂಯಾರ್ಕ್ನಲ್ಲಿ, ಅಂದರೆ ಇದರ ಹೆಡ್ ಕ್ವಾರ್ಟರ್ಸ್ ಇರೋದು ನ್ಯೂಯಾರ್ಕ್ನಲ್ಲಿ. PN Bhagwati ಇವರು former Chief Justice of India, ನಮ್ಮ ಭಾರತದ ಮುಖ್ಯ ನ್ಯಾಯಮೂರ್ತಿಯಾಗಿ ಇವರು ಕಾರ್ಯವನ್ನು ಮಾಡಿದರೆ. ಇವರ ನಿಧನವಾಗಿದೆ ಇತ್ತೀಚೆಗೆ. ಯುರೋಪಿಯನ್ ಯೂನಿಯನ್ಗೆ ನಮ್ಮ ಭಾರತದ ಅಂಬಾಸಡರ್ ನೇಮಕರಾಗಿದ್ದವರು ಗಾಯತ್ರಿ ಇಸಾ ಕುಮಾರ್ ಮತ್ತು ರೀನಾ ಸಂಧು ಅವರು ಇಟಲಿಗೆ, ಅಜಿತ್ ವಿನಾಯಕ್ ಗುಪ್ತಾ ಇವರು ಡೆನ್ಮಾರ್ಕ್ಗೆ ಅಂಬಾಸಡರ್ ಆಗಿ, ಇಂಡಿಯನ್ ಅಂಬಾಸಡರ್ ಆಗಿ ನೇಮಕರಾಗಿದ್ದಾರೆ, ಅಪಾಯಿಂಟ್ ಆಗಿದ್ದಾರೆ. 2017ರ ಏಸಿಯನ್ ಡೆಂಗ್ಯೂ ಡೇನ ಥೀಮ್ ಏನಂದರೆ ಯುನೈಟೆಡ್ ಫೈಟ್ ಅಗೇನೆಸ್ಟ್ ಡೆಂಗ್ಯೂ. 2017ರ ಭೂಪೇನ್ ಹಜಾರಿಕಾ ನ್ಯಾಷನಲ್ ಅವಾರ್ಡನ್ನು ಕಾನ್ಫರ್ ಮಾಡ್ತಿದ್ದರು ಯಶೆ ದೋರ್ಜೆ ಥೋಂಗ್ಸಿ ಇವರಿಗೆ 2017ರ ಭೂಪೇನ್ ಹಜಾರಿಕಾ ನ್ಯಾಷನಲ್ ಅವಾರ್ಡನ್ನು ಅವರಿಗೆ ಕೊಡ್ತಾ ಇದ್ದಾರೆ, ಅವರಿಗೆ ದೊರಕಿದೆ.
ಕಾಜಿರಂಗ ರಾಷ್ಟ್ರೀಯ ಉದ್ಯಾನವನ ಇದಿರುವುದು ಆಸಾಂನಲ್ಲಿ. ದೇಚಿಗಾಮ್ ರಾಷ್ಟ್ರೀಯ ಉದ್ಯಾನವನ ಇದು ಜಮ್ಮು ಕಾಶ್ಮೀರದಲ್ಲಿದೆ. ಪಚ್ಮರಿ ವನ್ಯಜೀವಿಧಾಮ ಇದು ಮಧ್ಯಪ್ರದೇಶದಲ್ಲಿದೆ. ಘಾನಾ ಪಕ್ಷಿಧಾಮ ಇದು ರಾಜಸ್ಥಾನದಲ್ಲಿದೆ. ಚಂದ್ರಪ್ರಭಾ ವನ್ಯಜೀವಿಧಾಮ ಇದು ಉತ್ತರ ಪ್ರದೇಶದಲ್ಲಿದೆ. ಜಲ್ದ್ಪಾರ್ ವನ್ಯಜೀವಿಧಾಮ ಇದು ಪಶ್ಚಿಮ ಬಂಗಾಳದಲ್ಲಿದೆ. ಸೋನೈರೂಪೆ ವನ್ಯಜೀವಿಧಾಮ ಇದು ಆಸಾಂನಲ್ಲಿದೆ. ಅಚಾನ್ಕ್ಮಾರ್ ವನ್ಯಜೀವಿಧಾಮ ಇದು ಇರೋದು ಛತ್ತೀಸ್ಗಢನಲ್ಲಿ. ಕಾಡುಕತ್ತೆ ವನ್ಯಜೀವಿಧಾಮ ಇದು ಇರೋದು ಗುಜರಾತ್ನಲ್ಲಿ. ಸಿಮ್ಲಿಪಾಲ್ ವನ್ಯಜೀವಿಧಾಮ ಇದು ಇರುವುದು ಒಡಿಶಾದಲ್ಲಿ. ದೂದ್ವಾ ರಾಷ್ಟ್ರೀಯ ಉದ್ಯಾನವನ ಇದಿರುವುದು ಉತ್ತರ ಪ್ರದೇಶದಲ್ಲಿ. ನೋಕ್ರೇಕ್ ಜೈವಿಕ ಸಂರಕ್ಷಣಾ ತಾಣ ಇದಿರುವುದು ಮೇಘಾಲಯದಲ್ಲಿ. ದಿಹಾಂಗ್ ದಿಬಾಂಗ್ ಜೈವಿಕ ಸಂರಕ್ಷಣಾ ತಾಣ ಇದು ಅರುಣಾಚಲ್ ಪ್ರದೇಶದಲ್ಲಿದೆ. ದಿಬ್ರು ಸೈಖೋವಾ ಜೈವಿಕ ಸಂರಕ್ಷಣಾ ತಾಣ ಇದು ಆಸಾಂನಲ್ಲಿದೆ.
Thank you, thank you so much. ಒಂದು ವೇಳೆ ವಿಡಿಯೋ ಲೈಕ್ ಆದರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ ಮತ್ತು ಕಮೆಂಟ್ ಮಾಡಿರಿ. PPT download ಮಾಡಬೇಕಾದ್ರೆ ನಾನು ಫ್ರಂಟ್ ಪೇಜಲ್ಲಿ ಲಿಂಕ್ಸನ್ನು ಅಲ್ಲಿ ಪ್ರೊವೈಡ್ ಮಾಡಿದ್ದೀನಿ. Facebook ಲಿಂಕು, Telegram ಲಿಂಕು ಮತ್ತು ಯೂಟ್ಯೂಬ್ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲೂ ನಾನು ಸಹಿತ ಲಿಂಕನ್ನು ಕೊಡಲಾಗ್ತಿದೆ. ಅಲ್ಲಿ ಸಹಿತ ನೀವು ಹೋಗಿ ಈ PPTಯನ್ನು ನೀವು ಡೌನ್ಲೋಡ್ ಮಾಡ್ಕೋಬೋದು. Thank you, thank you so much.